Freedom is not free. ಅಂದರೆ ಸ್ವಾತಂತ್ರ್ಯ ಅನ್ನೋದು ಎಂದಿಗೂ ಉಚಿತವಾಗಿ ಸಿಗುವುದಿಲ್ಲ. ಅದಕ್ಕಾಗಿ ತ್ಯಾಗ ಬಲಿದಾನಗಳು ಎಷ್ಟೋ ಆಗುತ್ತದೆ. ಕೆಲವೊಮ್ಮೆ ಮನೆಯಲ್ಲಿ ಕೂತು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡುವವರಿಗೆ ಅದು ಅರ್ಥವಾಗುವುದಿಲ್ಲ. ಶುಕ್ರವಾರ ರಾಷ್ಟ್ರಪತಿ ಭವನ ಭಾವುಕ ಕ್ಷಣಕ್ಕೆ ಸಾಕ್ಷಿಯಾಯಿತು. ಮರಣೋತ್ತರವಾಗಿ ಕೀರ್ತಿಚಕ್ರ ಪುರಸ್ಕಾರಕ್ಕೆ ಭಾಜನರಾದ ಕ್ಯಾಪ್ಟನ್ ಕುಟುಂಬದ ಹೆಸರು ಕರೆಯುತ್ತಿದ್ದಂತೆ ಚಿನ್ನದ ಬಣ್ಣದ ಅಂಚು ಹೊಂದಿರುವ ಬಿಳಿ ಸೀರೆಯುಟ್ಟ ಪುಟ್ಟ ವಯಸ್ಸಿನ ಹುಡುಗಿ ತನ್ನ ತಾಯಿಯ ಜೊತೆ ಆಗಮಿಸಿದಳು.
Anshuman Singh
ಆಕೆ ಪ್ರಶಸ್ತಿ ಸ್ವೀಕರಿಸಲು ನಡೆದುಕೊಂಡು ಬರುತ್ತಿರುವಾಗಲೇ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ಮುಖದಲ್ಲೂ ಅಚ್ಚರಿ ಕಂಡಿತು. ಅಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಬಾಳಿ ಬದುಕಬೇಕಾದ ಹುಡುಗಿ ವಿಧವೆಯಾಗಿ ಬಿಟ್ಟಲಲ್ಲ ಎನ್ನುವ ಒಂದು ನೋವು ಅವರಲ್ಲಿ ಕಾಣುತ್ತಿತ್ತು. ಬಹುಶಃ ರಾಜನಾಥ್ ಸಿಂಗ್ ಅವರ ಮೊಮ್ಮಗಳಷ್ಟು ವಯಸ್ಸು ಆಕೆಗೆ ಆಗಿರಬಹುದು. ರಾಷ್ಟ್ರಪತಿ ಎದುರಿಗೆ ಬಂದು ನಿಂತಾಗ ಮದುವೆಯಾಗಿ ಬರೀ 5 ತಿಂಗಳಲ್ಲೇ ಗಂಡನನ್ನ ಕಳೆದುಕೊಂಡ ಸೃಷ್ಟಿ ಸಿಂಗ್ ಮುಖದಲ್ಲಿ ಶೋಕ ಮಡುಗಟ್ಟಿತ್ತು. ಗಂಡನ ವೀರತೆಯನ್ನ ನಿರೂಪಕರು ತಿಳಿಸುತ್ತಿರುವಾಗಲೇ ಆಕೆಯ ಕಣ್ಣಲ್ಲಿ ಇನ್ನೇನು ಕಣ್ಣೀರು ಬರುವ ಹಾದಿಯಲ್ಲಿತ್ತು. ಆದರೆ ಗಟ್ಟಿಗಿತ್ತಿ ಆಕೆ ಎಲ್ಲವನ್ನ ತಡೆದುಕೊಂಡು ನಿಂತಿದ್ದಳು. ಕೀರ್ತಿಚಕ್ರ ಪುರಸ್ಕಾರ ನೀಡಲು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಆಕೆಯ ಬಳಿ ಬಂದು ಪದಕವನ್ನು ಆಕೆಗೆ ಹಸ್ತಾಂತರ ಮಾಡಿದರು. ಹಸ್ತಾಂತರ ಮಾಡಿದ ಬಳಿಕ ಸೃಷ್ಟಿ ಸಿಂಗ್ ಅವರ ಕೈಗಳನ್ನು ಹಿಡಿದು ಸಂತೈಸುವ ಪ್ರಯತ್ನ ಮಾಡಿದರು. ಇದಕ್ಕೆ ಸೃಷ್ಟಿ ಸಿಂಗ್ ತಲೆ ಸಣ್ಣಗೆ ಅಲ್ಲಾಡಿಸಿದರಷ್ಟೇ. ಬಹುಶಃ ಆಕೆಯನ್ನು ನೋಡಿ ರಾಷ್ಟ್ರಪತಿಗೂ ಅಚ್ಚರಿಯಾಗಿರಬಹುದು. ರಾಷ್ಟ್ರಪತಿಯಾದರೂ ಇಂಥ ಪ್ರಶಸ್ತಿಗಳು ಪ್ರದಾನ ಮಾಡುವ ವೇಳೆ ಸಂತೈಸಬೇಕಾದ ಅನಿವಾರ್ಯತೆ ಇಲ್ಲ. ಇನ್ಫ್ಯಾಕ್ಟ್ ಅವರು ಹಾಗೆ ಮಾಡಲು ಕೂಡದು. ಆದರೆ ರಾಷ್ಟ್ರಪತಿಗೆ ಹೆಣ್ಣಿನ ಮನಸ್ಸಿನ ಸಂಕಷ್ಟ ಅರಿವಾಯಿತು ಅಂತ ಕಾಣುತ್ತದೆ. ಅದಕ್ಕಾಗಿ ತನ್ನ ಮಗಳನ್ನು ಸಂತೈಸುವ ರೀತಿಯಲ್ಲಿ ಆಕೆಗೆ ಸಮಾಧಾನ ಮಾಡಿದರು. ಕಳೆದ ವರ್ಷ ಜುಲೈನಲ್ಲಿ ಲಡಾಖ್ನ ಸಿಯಾಚಿನ್ ಗ್ಲೇಸಿಯರ್ನಲ್ಲಿ ಆರ್ಮಿ ಬಂಕರ್ನಲ್ಲಿ ಬೆಂಕಿ ಬಿದ್ದಿತ್ತು. ಶಾರ್ಟ್ ಸರ್ಕ್ಯೂಟ್ನಿಂದ ಸಾಕಷ್ಟು ಟೆಂಟ್ಗಳು ಸುಟ್ಟು ಕರಕಲಾಗಿದ್ದವು. ಈ ಹಂತದಲ್ಲಿ ಸೇನೆಯಲ್ಲಿ ವೈದ್ಯರಾಗಿ 26 ವರ್ಷದ
captain doctor Anshuman Singh
ತನ್ನ ಸ್ನೇಹಿತರನ್ನ ರಕ್ಷಣೆ ಮಾಡುವುದರೊಂದಿಗೆ ಸಿಯಾಚಿನ್ನಲ್ಲಿ ಬದುಕಲು ಬೇಕಾದ ಅಗತ್ಯ ವೈದ್ಯಕೀಯ ವಸ್ತುಗಳನ್ನು ರಕ್ಷಣೆ ಮಾಡುವ ಕೆಲಸ ಮಾಡಿದ್ದರು. ಆದರೆ ಇದನ್ನು ರಕ್ಷಣೆ ಮಾಡುವ ಸಮಯದಲ್ಲಿ ತೀವ್ರ ಸ್ವರೂಪದಲ್ಲಿ ಅವರು ಬೆಂಕಿಯಿಂದ ಸುಟ್ಟು ಹೋಗಿದ್ದರು.
ಅಂಶುಮಾನ್ರೊಂದಿಗೆ
ಮೂವರು ಕೂಡ ಬಂಕರ್ನ ಒಳಗಿನ ಹೊಗೆ ಹಾಗೂ ಬೆಂಕಿಯಿಂದ ಗಂಭೀರವಾಗಿ ಗಾಯಗೊಂಡಿದ್ದರು.
ತಕ್ಷಣವೇ ಅವರನ್ನು ಏರ್ಲಿಫ್ಟ್ ಮಾಡಲಾಯಿತು.
ಅಂಶುಮಾನ್
ಚಿಕಿತ್ಸೆಗೆ ಸ್ಪಂದಿಸದೆ ಸಾವು ಕಂಡಿದ್ದರು. ಮೂಲತಃ ಎಂಜಿನಿಯರ್ ಆಗಿರುವ ಸೃಷ್ಟಿ ಸಿಂಗ್ 2023ರ ಫೆಬ್ರವರಿಯಲ್ಲಿ ಅಂಶುಮಾನ್ರನ್ನ ವಿವಾಹವಾಗಿದ್ದರು. ಮೂಲತಃ ಪಂಜಾಬ್ನ ಪಠಾನ್ಕೋಟ್ನವರಾದ ಸೃಷ್ಟಿ ಸಿಂಗ್ ಅವರ ಸಹೋದರಿ ಡಾಕ್ಟರ್ ತಾನ್ಯಾ ಸಿಂಗ್ ಅವರೊಂದಿಗೆ ನೋಯ್ಡಾದಲ್ಲಿ ವಾಸವಾಗಿದ್ದಾರೆ.
ಅಂಶುಮಾನ್